ಬಸವನ ಬಾಗೇವಾಡಿ ತಾಲೂಕು ಇವಣಗಿ ಗ್ರಾಮದಲ್ಲಿ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮವನ್ನು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಬಸವನ ಬಾಗೇವಾಡಿ ಪೂಜ್ಯರು ಇವಣಿಗಿಯ ಲಕ್ಷ್ಮಮ್ಮ ದೇವಿ ದೇವಸ್ಥಾನದಲ್ಲಿ ಉದ್ಘಾಟಿಸಿದರು.
ಬಸವನ ಬಾಗೇವಾಡಿ ತಾಲೂಕಿನ ಇವಣಗಿ ಗ್ರಾಮದಲ್ಲಿ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಾಲಯವನ್ನ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಬಸವನ ಬಾಗೇವಾಡಿ ಪೂಜ್ಯರು ಇವಣಗಿಯ ಲಕ್ಕಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಉದ್ಘಾಟಿಸಿದರು.
ಈ ಕಾರ್ಯಕ್ರಮವು ಯಶಸ್ವಿಯಾಗಲಿ, 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ಯಶಸ್ವಿಯಾಗಲಿ, ಜನಮನದಲ್ಲಿ ಮಾನಸವಾಗಿ ಉಳಿಯಲಿ ಎಂಬ
ಶ್ರೀ ಶಿವಾನಂದ ಮಂಗಾನವರ ಅಧ್ಯಕ್ಷರು, ಬಸವನ ಬಾಗೇವಾಡಿ ತಾಲೂಕು ನೌಕರರ ಸಂಘ ಇವರು 10ನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನವನ್ನ ನವೆಂಬರ್ 13ರಂದು ಇವಣಗಿ ಗ್ರಾಮದ ಲಕ್ಕಮ್ಮ ದೇವಿಯ ದೇವಸ್ಥಾನದ ಆವರಣದಲ್ಲಿ ನಡೆಯುವುದು. ಸರ್ವಾಧ್ಯಕ್ಷರಾಗುವರು ಬಸವನ ಬಾಗೇವಾಡಿ ತಾಲೂಕಿನ ಸಾಹಿತಿಗಳು ತಾವು ಬರೆದ ಸಾಹಿತ್ಯದ ಕೃತಿಗಳನ್ನು, ಸಾಹಿತ್ಯ ಸೇವೆಯನ್ನ ಕುರಿತು ಕಾರ್ಯಾಲಯಕ್ಕೆ ದಿನಾಂಕ 15-10-2024ರ ಒಳಗಾಗಿ ಸಲ್ಲಿಸಲು ತಿಳಿಸಿದರು.
ಎಲ್ಲ ಶಿಕ್ಷಕ ವೃಂದವೇ, ಕನ್ನಡ ಅಭಿಮಾನಿಗಳೇ, ಕನ್ನಡ ಬಳಗವೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣಾರ್ಥಿಗಳು. ನವೆಂಬರ್ 13ಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನವನ್ನು ಇವಣಗಿ ಗ್ರಾಮದಲ್ಲಿ ನಾವು ಆಯೋಜನೆಗೊಂಡುವಂಥ ಕೆಲಸವನ್ನು ಹೇಳಿದಾಗ ಬಹಳಷ್ಟು ಸಂತೋಷ ಅನ್ನಿಸ್ತು. ಈ ಗ್ರಾಮದಲ್ಲಿ ಸಣ್ಣ ಕಾರ್ಯಕ್ರಮಗಳು ಮಾಡಿದರೂ ಕೂಡ ಭಾಳ ಅಚ್ಚುಕಟ್ಟಾಗಿ, ಭಾಳ ವ್ಯವಸ್ಥಿತವಾಗಿ, ಭಾಳ ವೈಭವದಿಂದ ಕೊಡತಕ್ಕಂಥ ಗ್ರಾಮ ಯಾವುದು ಅಂತಂದರೆ ಅದು ಇವಣಗಿ ಗ್ರಾಮ ಅಂತ ಹೇಳ್ತಾರೆ. ಈ ಗ್ರಾಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರಲ್ಲ ಹಿರಿಯರು ಕೂಡ್ಕೊಂಡು.
ಎಲ್ಲ ಮಾಹಿತಿಯನ್ನು ಇದೇ ತಿಂಗಳ 15ನೇ ತಾರೀಕಿನ ಒಳಗಾಗಿ ಸಲ್ಲಿಸಬೇಕು. ಕನ್ನಡ ತಾಯಿಯ ತೇರನ್ನು ಈ ಇವಣಗಿ ಗ್ರಾಮದಲ್ಲಿ ನವೆಂಬರ್ 13ನೇ ತಾರೀಕಿಗೆ ಈ ಸಮ್ಮೇಳನ, 10ನೇ ಸಮ್ಮೇಳನವನ್ನು ಏರ್ಪಡಿಸಲಾಗಿದೆ. ಅದರ ನಿಮಿತ್ತ ಪೂರ್ವಭಾವಿ ಸಭೆ ಹಾಗೂ ಕಾರ್ಯಕ್ರಮದ ಕಾರ್ಯಾಲಯದ ಉದ್ಘಾಟನೆ ಕೂಡ ಇವತ್ತು ಪರಮ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿರವರ ಆಶೀರ್ವಾದದಿಂದ ಹಾಗೂ ಇವಣಗಿ ಗ್ರಾಮದ ಪೂಜ್ಯರ ಆಶೀರ್ವಾದದಿಂದ ಇವಣಗಿ ಗ್ರಾಮದ ಎಲ್ಲ ಹಿರಿಯರು, ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ
ಇದೇ ಸಮಯದಲ್ಲಿ ಇವಣಗಿ ಗ್ರಾಮದ ಗಣ್ಯರು, ಪಂಚಾಯಿತಿ ಸದಸ್ಯರು, ಗುರುಮಾತೆಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಅಭಿಮಾನಿಗಳು ಉಪಸ್ಥಿತರಿದ್ದರು.